ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅತ್ತೆ ಸೊಸೆ ನಡುವೆ ಜಿದ್ದಾಜಿದ್ದಿನ ಹೋರಾಟ. ಹಾಗಿದ್ರೆ ಈ ಒಂದು ಹೋರಾಟದಲ್ಲಿ ವೈಷ್ಣವ್ ಯಾರ ಪರ ನಿಲ್ತಾನೆ? ಆಪದ್ ಬಾಂಧವರಾಗಿ ಬಂದು ಲಕ್ಷ್ಮಿಯ ಪರವಾಗಿ ನಿಂತದ್ಯಾರು? ಏನು ಕತೆ ಏನು ಇದನ್ನೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ವೋ ಅನ್ಕೊಂಡಾಗೆ ಆಗ್ತಿದ್ಯಾ ಅಂತ ಅಂದ್ಕೊಂಡ್ರೆ ಖಂಡಿತ ಕಾವೇರಿ ಏನೇನು ಅಂದ್ಕೊಂಡ್ರು ಎಲ್ಲ ಕೂಡ ಆಗ್ತದೆ. ಇಲ್ಲಿ ಫೈನಲಿ ಕೋರ್ಟಿಂದ ಗೆದ್ದು ಬಂದರು. ಈ ಕಡೆ ಲಕ್ಷ್ಮಿ ಬಂಡವಾಳನ ಬಟ ಬಯಲು ಮಾಡಿದ್ರು. ಲಕ್ಷ್ಮಿಯ ಆ ಒಂದು ಮಹಾ ಸಂಚನ್ನ ಎಲ್ಲರ ಮುಂದೆ ಬಯಲಿಗೆ ಎಳೆದು ಇವತ್ತು ಲಕ್ಷ್ಮಿ ವಿರುದ್ಧ ವೈಷ್ಣವ್ ಇಡೀ ಮನೆ ತಿರುಗಿ ಬೀಳುವ ಹಾಗೆ ಮಾಡಿದ್ದಾರೆ ಕಾವೇರಿಯವರು. ತದನಂತರ ಮನೆಗೆ ಬಂದಿದ್ರೆ ಈ ಕಡೆ ಲಕ್ಷ್ಮಿನ ಆರತಿ ತೆಗಿ ಅಂತ ಹೇಳಿ ಅಜ್ಜಿ ಲಕ್ಷ್ಮಿ ಕೈಯಿಂದಾನೆ ಕಾವೇರಿಗೆ ಆರತಿ ತೆಗೆಸ್ತಾರೆ. ಆರತಿ ತೆಗೀತಿದ್ದ ಹಾಗೆ ನಂತರ ಇಲ್ಲಿ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳೋದಿಲ್ವಾ ಅಂತ ಹೇಳಿ ಕಾವೇರಿನೇ ಫೋರ್ಸ್ಫುಲಿ ಲಕ್ಷ್ಮಿಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಆಶೀರ್ವಾದವನ್ನು ಕೊಡ್ತೀನಿ ಅಂತ ಕೆಳಗಡೆ ಬೀಳಿಸ್ಕೋತಾರೆ. ಇದರ ಅರ್ಥ ಆಶೀರ್ವಾದ ಕೊಡೋಕಲ್ಲ, ನಿಜವಾಗ್ಲೂ ಅವ್ರನ್ನ ಕಾಲಿಂದ ತುಳಿಯೋದು ಕಾವೇರಿಯ ಇಂಟೆನ್ಷನ್ ಆಗಿತ್ತು. ತದನಂತರ ಈ ಕಡೆ ಮನೆಗೆ ಬರ್ತಿದ್ದಾಗೆ ಒಳಗಡೆ ಕಾವೇರಮ್ಮ ಬಂದಿದ್ದು ನಂಗೆ ತುಂಬಾ ಖುಷಿ ಆಯಿತು. ಅವ್ರದಕ್ಕೋಸ್ಕರ ನಾನು ಸ್ವೀಟ್ ಮಾಡಿದ್ದೀನಿ ಅಂತ ಹೇಳಿ ಇಲ್ಲಿ ಚಿಂಗಾರಿ ಸ್ವೀಟ್ ತಂದು ಕೊಡ್ತಾರೆ. ಕಾವೇರಿ ಕೂಡ ತಂದಿದ್ದಾರೆ. ಜೊತೆಗೆ ಅಮ್ಮ ಬಂದಿರೋದು ಇದಕ್ಕಂತೂ ತುಂಬಾ ಖುಷಿ ಆಗಿದೆ. ಏನು ಲಕ್ಷ್ಮಿ, ಅವಾಗ ಹೇಳಿದ್ಯಲ್ಲ, ಚಾಲೆಂಜ್ ಹಾಕಿದ್ದೆ ಅಲ್ವಾ ನೀನು, ಅಮ್ಮ ಬಂದರೆ ನೀನು ಹೋಗ್ತೀನಿ ಅಂತ. ಈಗ ಅಮ್ಮ ಇನ್ನೋಸೆಂಟ್ ಅಂತ ಪ್ರೂವ್ ಆಗಿ ಬಂದಿದ್ದಾರೆ. ಆದಮೇಲೆ ನಿನಗೇನಿದೆ ಇಲ್ಲಿ ಜಾಗ, ಮೊದಲು ನೀನಿಲ್ಲಿಂದ ಹೊರಡ್ತಾ ಇರು ಅಂತ ವಿಧಿ ಕೇಳ್ತಾ ಇದ್ರೆ ಈ ಕಡೆ ಏನು ಮಾತಾಡ್ತಿದ್ಯಾ ನೀನು, ಬಾಯಿ ಮುಚ್ಕೊಂಡು ಸುಮ್ಮನಿರು, ಮನೆ ಸೊಸೆನ ಹೋಗು ಅಂತ ಹೇಳ್ತಿದ್ಯಾ ಅಂತ ಅಜ್ಜಿ ಹೇಳ್ತಾರೆ. ಹೋಗಮ್ಮ ಲಕ್ಷ್ಮಿ, ದೇವ್ರಿಗೆ ತುಪ್ಪ ದೀಪ ಹಚ್ಚು, ಒಳ್ಳೇದಾಗ್ಲಿ ಅಂತ ಹೇಳಿ ದೇವ್ರಿಗೆ ತುಪ್ಪ ದೀಪ ಹಚ್ಚೋಕೆ ಹೋಗ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ದೀಪ ಹಚ್ಚಬೇಕು ಅಷ್ಟರಲ್ಲಿ ಕಾವೇರಿ ಹೋಗಿದ್ದೆ. ಲಕ್ಷ್ಮಿಗೆ ಏನು ಮಾಡ್ತಿದ್ಯಾ ನೀನು, ನಿನಗೆ ಯಾವ ಯೋಗ್ಯತೆ ಇದೆ ಅಂತ ನನ್ನ ಮನೇಲಿ ದೀಪ ಹಚ್ತಿದ್ಯಾ? ನನ್ನ ಮನೆ ಎಲ್ಲ ಕೂಡ ಬೆಳಗ್ಲಿ ಅಂತ ಸೊಸೆಯಾಗಿ ಕರ್ಕೊಂಡು ಬಂದರೆ ನನ್ನ ವಿರುದ್ಧನೇ ಜಿದ್ದು ಸಾಧಿಸಿ ನನ್ನ ವಿರುದ್ಧನೇ ಕತ್ತಿ ಮೆಸ್ತು ಈಗ ನನ್ನ ಮನೇಲೇ ದೀಪ ಹಚ್ತಾ ಇದೆಯಾ ನೀನು? ಇಲ್ಲ, ಯಾವುದೇ ಕಾರಣಕ್ಕೂ ನಿನಗೆ ಈ ಯೋಗ್ಯತೆ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಅಜ್ಜಿ ಏನು ಮಾತಾಡ್ತಿದ್ಯಾ ಕಾವೇರಿ ನೀನು, ಸುಮ್ಮನಿರುವ ಅಂತದಾಗೆ ನೀವು ಸುಮ್ಮನಿರಿ ಅಮ್ಮ, ಯಾರು ಹೇಳಿದ್ರು ನಾನು ಕೇಳೋದಿಲ್ಲ. ಇವಳು ಏನೆಲ್ಲ ಮಾಡಿದಾಳೆ, ನಮ್ಮ ಮನೇಲೇ ಇದ್ಕೊಂಡು ಸೊಸೆಯಾಗಿ ಅತ್ತೆ ವಿರುದ್ಧ ಸಂಚು ಮಾಡಿ ನನ್ನನ್ನು ಜೈಲಿಗೆ ಕಳಿಸಿದಾಳೆ, ಇವಳನ್ನ ಸುಮ್ಮನೆ ಬಿಡ್ತೀನ, ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ ಅಂತ ಹೇಳಿ ಇಲ್ಲಿ ಲಕ್ಷ್ಮಿನ ದರ ದರ ಅಂತ ದೇವ್ರ ಮನೆಯಿಂದ ಇಳ್ಕೊಂಡು ಬರ್ತಾರೆ. ಈ ಕಡೆ ಲಕ್ಷ್ಮಿ ಹಾಗದ್ ಮಾತ್ರಕ್ಕೆ ಸುಮ್ಮನೆ ಇರುವುದಿಲ್ಲ. ಮಾತಾಡ್ತಿದ್ದೀನಿ ಅಂತ ತುಂಬಾ ಮಾತಾಡಬೇಡಿ ಅಂತ, ನೀವು ಏನು ಮಾಡಿದಿರಾ ಅನ್ನೋದು ನನಗೂ ಗೊತ್ತು, ನಿಮಗೂ ಗೊತ್ತು. ಕೋರ್ಟಲ್ಲಿ ನೀವು ಇನ್ನೋಸೆಂಟ್ ಅಂತ ಪ್ರೂವ್ ಆದರೆ ಅನ್ ಮಾತ್ರಕ್ಕೆ ನೀವು ಮಾಡಿರೋ ಅನ್ಯಾಯ ಮುಚ್ಚಿ ಹೋಗೋದಿಲ್ಲ. ಖಂಡಿತವಾಗ್ಲೂ ಅದಕ್ಕೆ ನ್ಯಾಯ ಸಿಕ್ಕೇ ಸಿಗತ್ತೆ. ನೀವು ಏನೇ ಮಾಡಿದ್ರು ಕೂಡ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ನಾನು ಆಗೋದಕ್ಕೂ ಕೂಡ ಬಿಡುವುದಿಲ್ಲ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ, ಹೌದಲ್ವಾ, ನೀವು ಮಾಡಿದ್ದು ಎಷ್ಟು ಸರಿ, ಜೈಲಲ್ಲಿ ಇದ್ಕೊಂಡು ನಿಮ್ಮ ಲಾಯರ್ ಜೊತೆ ಸೇರಿಕೊಂಡು ಎಷ್ಟೆಲ್ಲ ಪ್ರೀ ಪ್ಲ್ಯಾನ್ ಮಾಡಿ ಏನೆಲ್ಲ ಮಾಡಿ ನೀವು ಕೋರ್ಟಿಗೆ ಬಂದಿದ್ದು ನನಗೆ ಗೊತ್ತಿಲ್ವಾ ಅಂತ ಹೇಳ್ತಿದ್ರೆ, ಹೌದು, ಅದರಲ್ಲಿ ಏನಿದೆ ತಪ್ಪು? ನೀನು ನನ್ನ ಜೈಲಿಗೆ ಕಳಿಸ್ಬಿಟ್ಟು ದ್ವೇಷ ಇಟ್ಕೊಂಡು ಶತ್ರುತ್ವ ಸಾಧಿಸಿದ್ರೆ, ಹೊಟ್ಟೆ ಕಿಚ್ಚಿಂದ ನನ್ನ ವಿರುದ್ಧ ಕತ್ತಿ ಮಸೀತಾ ಇದ್ರೆ ಅದನ್ನು ನೋಡ್ಕೊಂಡು ನಾನು ಸುಮ್ಮನೆ ಇರಬೇಕಾ? ಜೈಲಿಂದ ಹೊರಗಡೆ ಬರಬೇಕು, ಯಾಕಂದರೆ ನಾನು ತಪ್ಪು ಮಾಡಿಲ್ಲ, ಅದಕ್ಕೋಸ್ಕರನೇ ಅದೆಲ್ಲ ಮಾಡಿದೆ. ಅದರಲ್ಲಿ ಏನಿದೆ ತಪ್ಪು? ಖಂಡಿತ ಯಾವುದೇ ರೀತಿಲೂ ಕೂಡ ನಾನು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ, ಮೊಂಡವಾದನೆ ಮಾಡ್ತಿದ್ದಾರೆ ಇಲ್ಲಿ ಕಾವೇರಿಯವರು. ಜೊತೆಗೆ ಮುಳ್ಳನ್ನು ಮುಳ್ಳಿಂದಾನೇ ತೆಗಿಬೇಕಲ್ವಾ, ಅದಕ್ಕೆ ನೀನು ಹೂಡಿರೋ ಬಾಣನ ನಿನಗೆ ಬಿಟ್ಟೆ ಅಷ್ಟೇ ಅಂತ ಕಾವೇರಿ ಹೇಳ್ತಾರೆ. ಜೊತೆಗೆ ಮಗದೊಮ್ಮೆ ಇಲ್ಲಿ ಎಳ್ಕೊಂಡು ಲಕ್ಷ್ಮಿನ ಹೊರಗಡೆ ಕರ್ಕೊಂಬಂದು ಹಾಗೆ ತಳ್ಳೇ ಬಿಡ್ತಾರೆ. ತಳ್ತಿದ್ದಾಗೆ ವೈಷ್ಣವ್ ಬಂದು ಇಟ್ಕೋತಾರೆ. ಖಂಡಿತ ಒಳ್ಳೇದು ಮಾಡಿದೆ ವೈಷ್ಣವ, ನೋಡು ಅದಕ್ಕೆ ಹೇಗೆ ಲಕ್ಷ್ಮಿನ ಮನೆ ಬಿಟ್ಟು ಹೊರಗಡೆ ಕಳಿಸ್ತಿದ್ದಾರೆ. ನಿಜವಾಗ್ಲೂ ಲಕ್ಷ್ಮಿ ಏನೂ ಕೂಡ ತಪ್ಪು ಮಾಡಿಲ್ಲ, ನಿನಗೂ ಕೂಡ ಗೊತ್ತಿದೆ ಅಲ್ವಾ ಲಕ್ಷ್ಮಿ ಯಾವತ್ತೂ ಕೂಡ ಏನೂ ತಪ್ಪು ಮಾಡೋಳಲ್ಲ ಅನ್ನೋದು. ಖಂಡಿತ ಈ ಒಂದು ಪರಿಸ್ಥಿತಿ ಸಮಯ ಬೇರೆ ಏನೋ ಹೇಳ್ಬೋದು, ಆದರೆ ನೀನು ಅರ್ಥ ಮಾಡ್ಕೊಳ್ದೆ ಇನ್ಯಾರು ಅರ್ಥ ಮಾಡ್ಕೋತಾರೆ ವೈಷ್ಣವ್ ಅಂತ ಸುಪ್ರೀತಾ ಹೇಳ್ತಿದ್ರೆ, ಇತ್ತ ಕಡೆ ಕಾವೇರಿಯವರು ನೋಡು ಪುಟ್ಟ, ಯಾವುದೇ ಕಾರಣಕ್ಕೂ ನೀನು ಈ ವಿಷಯದಲ್ಲಿ ತಲೆ ಹಾಕಬೇಡ. ಈ ಲಕ್ಷ್ಮಿ ಎಷ್ಟೆಲ್ಲ ನಾಟಕ ಮಾಡಿ ಎಷ್ಟೆಲ್ಲ ಮಾಡಿ ಈ ಮನೆ ನೆಮ್ಮದಿನ ಹಾಳು ಮಾಡಿದಾಳೆ, ಜೊತೆಗೆ ಈ ಮನೆ ಯಜಮಾನಿನೇ ಜೈಲು ಕಳಿಸಿದಾಳೆ, ಇವಳು ಎಷ್ಟು ಮಟ್ಟಿಗಿನ ಹೊಟ್ಟೆ ಕಿಚ್ಚು ದ್ವೇಷ ಇರಬೇಕು ಇವಳಿಗೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಕಾವೇರಿಯವರು. ನಂತರ ಇಲ್ಲಿ ನಂದೇನೂ ಕೂಡ ತಪ್ಪು ಮಾಡಿಲ್ಲ, ನಾನು ಯಾಕೆ ತಪ್ಪು ಮಾಡಲಿ? ತಪ್ಪು ಮಾಡಿರೋದು ನೀವು. ನಾನು ಯಾವತ್ತೂ ಏನೇ ಮಾಡಿದರೂ ಕೂಡ, ಏನೇ ಸುಳ್ಳು ಹೇಳಿದರೂ ಕೂಡ ಅದು ಮನೆ ಒಳ್ಳೇದಕ್ಕೋಸ್ಕರನೇ ಹೊರತು ಇನ್ಯಾವುದೇ ಕಾರಣಕ್ಕೂ ಕೂಡ ಅಲ್ಲ ಅಂತ ಹೇಳಿ ಮಾತನಾಡ್ತಿದ್ದಾರೆ ಲಕ್ಷ್ಮಿ. ಆ ಕಡೆ ಕೀರ್ತಿ ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ತನ್ನ ಅಮ್ಮ ಲಕ್ಷ್ಮಿನ ನೋಡೋಕ್ಕೆ ಹೋಗೋದಕ್ಕೆ ಬಿಡುವುದಿಲ್ಲ ಅಂತ. ಯಾಕೆ ಮಗಳೇ ಈ ರೀತಿ ಕೋಪ ಮಾಡ್ಕೊಂಡಿದ್ಯಾ ಅಂತ ಅಮ್ಮ ಕೇಳ್ತಿದ್ರೆ, ಇನ್ನೇನಮ್ಮ ನಾನು ಯಾವಾಗಲೂ ಲಚ್ಚಿ ಜೊತೆ ಹೋಗ್ತೀನಿ, ಇರ್ತೀನಿ, ಮಾತಾಡ್ತೀನಿ ಅಂದರೆ ನೀನು ನನ್ನ ಹೋಗೋದಕ್ಕೆ ಬಿಡುವುದಿಲ್ವಲ್ಲ, ಎಳ್ಕೊಂಡು ಬರ್ತೀಯಲ್ಲ, ಯಾಕೆ ಹೀಗೆ ಮಾಡ್ತೀಯ ಅಂತ ಕೇಳ್ತಿದ್ರೆ ಈ ಕಡೆ ಮನಸ್ಸಲ್ಲಿ ಯಾಕೆ ಅಂದರೆ ಪುಟ್ಟ ನಿನ್ನ ವಿಷಯ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಆ ರೀತಿ ಮಾಡ್ತಿದ್ದೆ, ಆದರೆ ಈಗೇನು ಎಲ್ರಿಗೂ ಕೂಡ ನಿನ್ನ ವಿಷಯ ಗೊತ್ತಾಗಿದೆಯಲ್ವ, ಸರಿ ಆಯಿತು ಹೋಗು ಲಕ್ಷ್ಮಿ ಹತ್ರಕ್ಕೆ, ಆದರೆ ಹುಷಾರು, ಆ ಕಾವೇರಿ ಮಾತಿಗೆ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ, ಅವ್ರ ವಿಷಯಕ್ಕೆ ಹೋಗಬೇಡ ಅಂದಾಗ ಅಯ್ಯೋ ಅಮ್ಮ ನಾನು ಯಾಕೆ ಆ ವಿಲ್ಲನ್ ವಿಷಯಕ್ಕೆ ಹೋಗಲಿ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಆ ವಿಲ್ಲನ್ ಅಂತ ಆ ರೀತಿ ಎಲ್ಲ ಮಾತಾಡಬಾರ್ದು ಮಗಳೇ ಅಂತ ಹೇಳಿ ಹೇಳ್ತಾರೆ. ಸರಿಯಾ ಆಯಿತು ಮ, ಲಕ್ಷ್ಮಿ ತುಂಬ ಬೇಜಾರು ಮಾಡ್ಕೊಂಡಿದ್ಲು ಅಲ್ವಾ, ಅದಕ್ಕೋಸ್ಕರ ಅವಳಿಗೆ ಗ್ರೀಟಿಂಗ್ ಮಾಡ್ಕೊಂಡು ಹೋಗ್ತೀನಿ, ಕ್ರಾಫ್ಟ್ ಪೇಪರ್ಸ್ ಎಲ್ಲ ಎಲ್ಲಿ ಕ್ರಾಫ್ಟು ಅಂತ ಕೇಳಿದಾಗ ಡ್ರಾನಲ್ಲಿದೆ ಅಂತ ಹೇಳ್ತಾರೆ. ಹಾಗಾಗಿ ಕೀರ್ತಿ ಹೋಗಿದ್ದೆ, ಅದನ್ನು ಹುಡುಕಿ ಏನಾದರೂ ಮಾಡೋಣ ಅಂತ ಹೋಗ್ತಾಳೆ. ಬಟ್ ಅಲ್ಲಿ ಗನ್ನಿರುತ್ತೆ, ಗನ್ನಿದ್ದು ಸರಿ ಅಲ್ವಾ ಅಂತ ಅಂದ್ಕೊಂಡಿದ್ದೆ. ಲಕ್ಷ್ಮಿಗೆ ನಿಜವಾಗ್ಲೂ ಕೂಡ ಸೇಫ್ಟಿ ಇರತ್ತೆ, ಆಟ ಆಡ್ಬೋದು ಏನೇನೋ ಅನ್ಕೋತಾಳೆ. ಫೈನಲಿ ಆ ಗನ್ನನ್ನು ತೊಗೊಂಡು ಲಕ್ಷ್ಮಿ ಮನೆಗೆ ಹೋಗ್ತಿದ್ದಾಳೆ. ಅತ್ತ ಕಡೆ ಈ ಕಡೆ ದಯವಿಟ್ಟು ನನ್ನ ನಂಬ್ರಿ, ನಿಮ್ಮಮ್ಮ ನೋಡಿ ನನಗೆ ಹೇಗೆ ಮಾತಾಡ್ತಿದ್ದಾರೆ, ಅವ್ರಿಗೆ ಸರಿಯಾಗಿ ಹೇಳಿ, ನಾನು ಈ ಮನೇಲೇ ಇರ್ತೀನಿ ಅಂತ ಹೇಳಿ ಲಕ್ಷ್ಮಿ ವೈಷ್ಣವ್ಗೆ ಹೇಳ್ತಿದ್ದಾರೆ. ನಿಮ್ಮಮ್ಮನ ಆ ರೀತಿ ಮಾತಾಡಬೇಡಿ ಅಂತ ಹೇಳಿ ಅಂತ ಕೇಳ್ಕೊತಿದ್ರೆ ಇಲ್ಲಿ ವೈಷ್ಣವ್ ನಿಜವಾಗ್ಲೂ ಕೂಡ ಅಮ್ಮನ ಪರ ನಿಲ್ಲು ಹಾಗೆ ಕಾಣಿಸ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರು ಕೂಡ ಏನು ಪುಟ್ಟ, ನನಗೊಂದು ನ್ಯಾಯ ನಿನ್ನ ಹೆಂಡತಿಗೊಂದು ನ್ಯಾಯನ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕಲ್ವ, ತಪ್ಪು ಮಾಡಿದವ್ರಿಗೆ ಇಲ್ಲ ಇರೋ ಅವಕಾಶ ಕೂಡ ಇಲ್ಲ ಅಲ್ವಾ, ಅದನ್ನೇ ತಾನೇ ನೀನು ಹೇಳಿದ್ದು.
ಆದರೂ ಕೂಡ ನೀನು ಅಲ್ಲಿ ಹೋಗಿ ದುಡ್ಡು ಕೊಟ್ಟು ಅವಳನ್ನು ಬಿಡಿಸ್ಕೊಂಡು ಬಂದೆ. ಆದರೆ ಈಗ ಯಾವುದೇ ಕಾರಣಕ್ಕೂ ಕೂಡ ನೀನು ನನ್ನ ವಿರುದ್ಧವಾಗಿ ಮಾತಾಡಬೇಡ. ಯಾಕಂದರೆ ಅವಳು ತಪ್ಪು ಮಾಡ್ದಾಳೆ. ನಿಮ್ಮಮ್ಮನ ವಿರುದ್ಧನೇ ಕತ್ತಿ ಮಸ್ದು ದ್ವೇಷ ಸಾಧಿಸಿ ಹೊಟ್ಟೆ ಕಿಚ್ಕೆ ನಿನ್ನನ್ನು ಜೈಲಿಗೆ ಕಳಿಸಿದಾಳೆ ಅವಳು. ಅವಳು ತಪ್ಪಿಗೆ ಶಿಕ್ಷೆ ಆಗಲೇಬೇಕಲ್ವ? ಯಾವುದೇ ಕಾರಣಕ್ಕೂ ಅವಳು ಈ ಮನೇಲಿ ಇರಕೂಡ್ದು ಅಂತ ಹೇಳ್ತಾರೆ. ಹೇಳ್ರಿ ನಿಮ್ಮಮ್ಮಂಗೆ, ನಾನು ಎಲ್ಲಿಗೆ ಹೋಗಲಿ ಅಂತ ಹೇಳಿ ಲಕ್ಷ್ಮಿ ಕೇಳ್ತಾ ಇದ್ರೆ ಅಮ್ಮ ಏನು ಹೇಳಿದ್ರು? ಅಮ್ಮ ಹೇಳಿದ ಮಾತು ಕರೆಕ್ಟಾಗೇ ಇದೆ, ಅಮ್ಮನ ಮಾತನ್ನ ಕೇಳಿ ಅಂತ ವೈಷ್ಣವ್ ಹೇಳ್ಬಿಡ್ತಾನೆ. ನಿಜವಾಗ್ಲೂ ಕೂಡ ಲಕ್ಷ್ಮಿಗೆ ಶಾಕ್ ಆಗುತ್ತೆ ವೈಷ್ಣವ್ ಆ ಮಾತು. ತನ್ನ ಮೇಲೆ ನಂಬಿಕೆ ಇಲ್ಲದೆ ತನ್ನ ಗಂಡ ಈ ರೀತಿ ಹೇಳ್ಬಿಟ್ರ, ಒಂದು ವಿಷಯ ಹೇಳಿಲ್ಲ ಅನ್ನೋ ಕಾರಣಕ್ಕೆ ಅಂತ. ಈ ಕಡೆ ಸುಪ್ರೀತಾ ಅವ್ರು ಕೂಡ ಏನು ಮಾತಾಡ್ತಿದ್ಯಾ ವೈಷ್ಣವ್ ನೀನು ಅಂದಾಗ, ಹೌದು ನಾನು ಕರೆಕ್ಟಾಗಿ ಮಾತಾಡ್ತಿದ್ದೀನಿ ಅಂತಾನೆ ವೈಷ್ಣವ್ ಹೇಳ್ತಿದ್ದಾರೆ. ಈಗಲಾದ್ರೂ ಗೊತ್ತಾಯ್ತಲ್ಲ, ನನ್ನ ಮಗನೇ ಹೇಳಿದ್ನಲ್ಲ, ಇನ್ನೇನಿದೆ ನಿನ್ನ ಮಾತುಕತೆ, ಯಾವುದೇ ಕಾರಣಕ್ಕೂ ಇನ್ನು ಒಂದು ಗಳಿಗೆ ನೀನು ಕುಡ್ದು ಅಂತ ಹೇಳಿ ಕಾವೇರಿ ಮಗದೊಮ್ಮೆ ಬಂದಿದ್ದೆ ಲಕ್ಷ್ಮಿನ ಹೊರಗಡೆ ದಬ್ಬಿ ಬಿಡ್ತಾರೆ. ದಬ್ತಿದ್ದಾಗೆ ಆಪದ್ ಬಾಂಧವಳ ಎಂಟ್ರಿ ಆಗಿದೆ. ಅದು ಬೇರೆ ಯಾರು ಅಲ್ಲ, ಕೀರ್ತಿ. ಕೀರ್ತಿ ಬಂದಿದ್ದೆ ಈ ಕಡೆ ಯಾಕೆ ರೀತಿ ಮಾತಾಡ್ ಮಾಡ್ತಿದ್ರ ಆಂಟಿ, ನೀವು ಮಾಡ್ತಿರೋದು ತಪ್ಪಲ್ವಾ, ಲಕ್ಷ್ಮಿನ ಯಾಕೆ ಈ ರೀತಿ ದಬ್ತಾ ಇದ್ದೀರಾ ಅಂತ ಕೇಳ್ತಿದ್ರೆ, ಈ ಹುಚ್ಚಿ ನಿನ್ನ ಹತ್ರ ಯಾರು ಮಾತಾಡ್ತಾರೆ, ಇಬ್ರು ಕೂಡ ಹೋಗ್ತಾ ಇರಿ ಇಲ್ಲಿಂದ ಅಂತ ಹೇಳ್ತಾರೆ. ಈ ಕಡೆ ಕೀರ್ತಿ ಸಿಟ್ಟಿರತ್ತೆ, ಕೈಯಲ್ಲಿ ಗನ್ ತೊಗೊಂಡು ಬಂದಿದ್ದಾಳೆ. ಫೈನಲಿ ಕನ್ ಕಾವೇರಿ ಹಣೆಗೆ ಗನ್ ಪಾಯಿಂಟ್ ಮಾಡ್ತಿದ್ದಾಗಲೇ ಈ ಕಡೆ ಏನು ಆಗ್ತದೆ ಅಂತ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಈ ಕಡೆ ಟ್ರಿಗರ್ ಆಗಿಬಿಟ್ರೆ ಏನಪ್ಪ ಮಾಡೋದು? ಹಾಗಾಗಿ ಇಲ್ಲಿ ಲಕ್ಷ್ಮಿನೇ ಪೂಜೆ ಹೊಡೆದು ಆ ಒಂದು ಗನ್ನನ್ನು ಇಳಿಸ್ಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಮನೆ ಬಿಟ್ಟು ಹೋಗೇ ಬಿಟ್ಲ? ಮನೆ ಬಿಟ್ಟು ಎಲ್ಲಿಗೆ ಹೋಗ್ಬೋದು ಲಕ್ಷ್ಮಿ? ಅಥವಾ ಇಲ್ಲಿ ಮತ್ತೆ ಮನೆ ಒಳಗಡೆ ಸೇರ್ಕೋತಾಳ ಲಕ್ಷ್ಮಿ? ಅದರ ನಡುವೆ ಇಲ್ಲಿ ಕಾವೇರಿಯವರು ತನ್ನ ಮಗಂಗೆ ಮಗದೊಂದು ಮದುವೆ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಲಕ್ಷ್ಮಿನ ಬಿಟ್ಟು ವೈಷ್ಣು ಬೇರೆ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಮದುವೆ ಆಗೇ ಬಿಡ್ತಾರಾ ಅಥವಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್.